ಮೋದಿ ಸರ್, ಇಲ್ಲಿ J D S B J P alliance ಆಗಿರೋದ್ರಿಂದ ಎಲ್ಲ ಒಳ್ಳೆ ತುಂಬ ಹೃದಯದಿಂದ ಒಂದು ಆಲೋಚನೆ ಸೇರಿದಂಗೆ ಆಗಿದೆ.
ಓಕೆ Okay
J D S B J P ಸೇರಿರೋದು ಇದರಿಂದ ಒಳ್ಳೆಯ ಅಭಿಪ್ರಾಯ ವ್ಯಕ್ತಪಡಿಸ ಅಭಿಪ್ರಾಯ ಒಳ್ಳೆಯ ಅಭಿಪ್ರಾಯ ಇದೆ.
ಹಾಂ ಸರ್, ಮುಖ್ಯವಾಗಿ ಗೌರಿಶಂಕರ್ ಅವರು ಮತ್ತು ಗೋವಿಂದರಾಜ್ ಅವರೆಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆದರು.
ಹ್ಞೂ ಹ್ಞೂ ಏನು ತೊಂದರೆ ಇಲ್ಲ ಸರ್.
ಇದರಿಂದ ಏನಾದ್ರು ಎಫೆಕ್ಟ್ ಆಗುತ್ತೆ ಸರ್? ಹಾಂ
ಈಗ ಪಕ್ಷ ಅಂದಮೇಲೆ ಅವರೆಲ್ಲ ಇದು ಅವರವರ ಇದಕ್ಕೆ ಅನುಕೂಲ ಹೋಗ್ತಾರೆ.
ಓಕೆ
ಇಲ್ಲೂ ಜೆ ಡಿ ಎಸ್ಸಿಂದ ಎಂಬತ್ನಾಲ್ಕೂವರೆ ಸಾವಿರ ಓಟ್ ಕೊಟ್ಟಿದ್ದರು. ಬರೀ ಕೇವಲ ಒಂದು ಎರಡೂವರೆ ಸಾವಿರದವ್ರು ಸೋತಿದ್ರು.
ಓಕೆ
ಅವರ ಒಂದು ಇದರಿಂದ ಅವ್ರಾಗ ಮಾಡ್ಕೊಂಡು ಸೋತ್ರೆ ಹೊರತು ಜನಗಳೇನೆಲ್ಲ ಓಟ್ ಕೊಟ್ಟಿದ್ದಾರೆ ಸರ್.
ಹಾಂ ಮತದಾರರು ಈಗ ಎನ್ ಡಿ ಎ ಅಭ್ಯರ್ಥಿಗೆ ಒಲವು
ಮತದಾರರು ಇದು ಮಾಡಿದ್ದಾರೆ.
ನಮ್ಮ
ತೋರಿಸ್ತಿದ್ದಾರೆ.
ಸೊ ಎನ್ ಡಿ ಎ ಅಭ್ಯರ್ಥಿಗೆ ಬಲ ತೋರಿಸ್ತಾ ಇದ್ದಾರೆ.
ಗ್ರಾಮಾಂತರದಲ್ಲಿ
ಓಕೆ, ಮುಖ್ಯವಾಗಿ v somanna ಅವರು ಸ್ಥಳೀಯ ಅಲ್ಲ ಅಂತ ಹೇಳ್ತಾರೆ.
ಇಲ್ಲ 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 ಇಲ್ಲ, ಹಂಗಂತ ಏನು ಹೇಳೋದು ಬೇಡಿ.
ಹಾಂ
ಯಾವ ಯಾವ ಕ್ಷೇತ್ರದಲ್ಲಿ ಯಾರ್ಯಾರು ಹಾಕಿದೆ ಅಂತ ಎಲ್ಲರಿಗೂ ಗೊತ್ತಿರೋ ವಿಷಯನೇ, ನಮ್ಮ ಕರ್ನಾಟಕದಲ್ಲಾಗಲಿ ಇಂಡಿಯಾದಲ್ಲಾಗಲಿ. ಹಂಗಂದ್ರೆ ರಾಹುಲ್ ಗಾಂಧಿ ಅವ್ರು ಯಾಕೆ ಹೋಗಿ ವಯನಾಡಿಗೆ ನಿಂತ್ಕೊಂಡ್ರು? ಅವರೇ ಸ್ಥಳೀಯರಲ್ಲಿ ಅವ್ರದ್ದೇನಾದ್ರು ಇದಿತ್ತಾ?
ಓಕೆ
ಆ ಥರ ಹೇಳಿ ಅದೆಲ್ಲ ಏನಿಲ್ಲ. ಅವರು ಕರ್ನಾಟಕದವರೇ, ಎಲ್ಲಿ ಬೇಕಾದ್ರೂ ನಿಲ್ಬೋದು, ಇಂಡಿಯಾದಲ್ಲಿ ಎಲ್ಲಿ ಬೇಕಾದ್ರೂ ಹೋಗಿ ನಿಲ್ಬೋದು.
ಓಕೆ ಸೋಮಣ್ಣನವ್ರಿಗೆ ಮತದಾರರು ಮತ ನೀಡಬೇಕಂದ್ರೆ ಏನು ನೋಡಿ ಮತ ನೀಡ್ಬೇಕು ಸರ್?
ಹ್ಞೂ ಮೋದಿ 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 ಅಲೆ ಇದೆ.
ಓಕೆ
ದೇಶ ಒಂದು ಒಳ್ಳೆಯ ಅಭಿವೃದ್ಧಿ ಸಮೃದ್ಧಿ ಹೊಂದಬೇಕು ಅಂತಂದರೆ ಮೋದಿಯವ್ರನ್ನ ಇದು ಮಗ ನೋಡಿ ಕೆಲಸ ಅವ್ರು ಮಾಡಿರ್ತಕ್ಕಂಥ ವಯನಾಡಿನಲ್ಲಿ ಕೆಲಸ ಮಾಡಿರ್ತಕ್ಕಂಥ ಒಂದು ಇದು ನೋಡಿ ವೋಟ್ ಮಾಡ್ತಾರೆ.
ಓಕೆ
ಆಮೇಲೆ ಇಲ್ಲಿ ನಮ್ಮ ಲೋಕಲಲ್ಲಿ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರ ವರ್ಚಸ್ಸು ಭಾಳ ಇದೆ ಈ ಕ್ಷೇತ್ರದಲ್ಲಿ.
ಅನಾದಿ ಕಾಲದಿಂದ ನನೆಗುದಿಗೆ ಬಿದ್ದ ಅಯೋಧ್ಯೆ ಬಗೆಹರಿಸ್ತಾರೆ. ಅನ್ನ ಅನಾದಿ ಕಾಲದಿಂದ ನನೆಗುದಿಗೆ ಬಿದ್ದಂಥ ಅಯೋಧ್ಯೆನ ಬಗೆಹರಿಸಿದ್ದಾರೆ.
ಹಾಗಾಗಿ ಕುಮಾರಸ್ವಾಮಿ ಅವರು ಹದಿನೆಂಟು ತಿಂಗಳು ಮುಖ್ಯಮಂತ್ರಿಗಳಾಗಿದ್ದಾಗ ಇಪ್ಪತ್ತೈದು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದ್ರು. ಅದನ್ನು ಯಾರೂ ಮರ್ತಿಲ್ಲ. ಕಾಂಗ್ರೆಸ್ನವ್ರು ಗ್ಯಾರಂಟಿ ಚುನಾವಣೆ ಆದಮೇಲೆ ಕೊಡ್ತಾರೆ ಅಂತ ಯಾವ ಗ್ಯಾರಂಟಿ ಅವ್ರಿಗೆ ಅವ್ರಿಗೆ ಇಲ್ಲ. ಸೊ ಹಾಗಾಗಿ ಇಲ್ಲಿ ಜೆ ಡಿ ಎಸ್ ಭದ್ರಕೋಟೆನೇ ಗ್ರಾಮಾಂತರ. ಈಗ ಎಮ್ ಎಲ್ ಎ, ಮಾಜಿ ಎಮ್ ಎಲ್ ಎ ಹೋಗ್ಬಿಟ್ಟವ್ರೆ ಅಂದ್ರೆ ಅವ್ರ ಜನ ಎಷ್ಟು ಜನ ಹೋಗಿದ್ದಾರೆ? ಹಾಗಾದರೆ ಇಲ್ಲಿ ಒಂದು ಪಂಚಾಯತಿನಲ್ಲಿ ಎಷ್ಟು ಸಾವಿರ ವೆಹಿಕಲ್ ಹೋದವು ಇವಾಗ? ಅವರಿಂದ ಯಾರೂ ಹೋಗಿಲ್ಲ. ಅವ್ರ ಸ್ವಾರ್ಥಕ್ಕೆ ಅವ್ರು ಕಾಂಗ್ರೆಸ್ಗೆ ಹೋಗಿದ್ದಾರೆ ಹೊರತು ಬೇರೆ ಯಾವ ಉದ್ದೇಶದಿಂದ ಜೆ ಡಿ ಎಸ್ ಕಾರ್ಯಕರ್ತರಾಗಲಿ ಲೀಡ್ರಾಗಲಿ ಯಾರೂ ಹೋಗಿಲ್ಲ. ಯಾರೋ ಕಾಂಟ್ರಾಕ್ಟ್ರುಗಳು ಅವ್ರ ಬಿಲ್ಗಳು ಪೆಂಡಿಂಗ್ ಅವೆ, ಸರ್ಕಾರದ ಬಿಲ್ ಪೆಂಡಿಂಗ್ ಮಾಡಿಸ್ತಾನೆ ಅಂತ ಅವ್ರ ಹಿಂದೆ ಹೋಗಿದ್ದಾರೆ ಹೊರತು ಈ ನಾವು ಕಾಂಗ್ರೆಸ್ಗೆ ಹೋಗಬೇಕು ಅಂತ ಯಾರೂ ಹೋಗಿಲ್ಲ.
ನೀವು ಹೇಳೋದಾದ್ರೆ ಸರ್, ಕಾಂಗ್ರೆಸ್ ಪಕ್ಷದಲ್ಲಿ ಐದು ಗ್ಯಾರಂಟಿಗಳು ಕೊಡ್ತಿದಾರಲ್ಲ, ಅದರಿಂದ ಯಾರು ಎಫೆಕ್ಟ್ ಆಗುತ್ತೆ?
ಹ್ಞೂ ಹ್ಞೂ ಗ್ಯಾರಂಟಿ ಅದೇನು ನಡೆಯೋದಿಲ್ಲ ಬಿಡಿ. ಗ್ಯಾರಂಟಿದು ಅದು ಸರಿಯಾಗಿ ಯಾರಿಗೂ ಬಂದಿಲ್ಲ, ಏನಿಲ್ಲ. ಗ್ಯಾರಂಟಿದು ಏನಿಲ್ಲ ಬಿಡಿ, ಗ್ಯಾರಂಟಿ ಏನೂ ವರ್ಕೌಟ್ ಆಗೋದಿಲ್ಲ.
ಗ್ಯಾರಂಟಿ ಜನ ಜನ ತೆರಿಗೆನೇ ಗ್ಯಾರಂಟಿ ಕೊಡ್ತಾರೆ.
ಹ್ಞೂ ನಮ್ಮ ಇದ್ದ ದುಡ್ಡನ್ನೇ ಹೊಡೆದು ಅವ್ರಿಗೆ ಕೊಡ್ತಾ ಇದ್ದಾರೆ ಅಷ್ಟೇ.
ಅವರ ನಿಧಿಯಿಂದ ಯಾವುದು ಬರ್ತಾ ಇಲ್ಲ.
ಹ್ಞೂ
ಈಗ ಮತದಾರರು ಬಿ ಜೆ ಪಿಗೆ ನೀಡಬೇಕಂದ್ರೆ ಏನೆಲ್ಲ ನೋಡಿ ಒಂದು ಕೊಡ್ಬೇಕು ಸರ್ ಮತ?
ಅಭಿವೃದ್ಧಿಗಳೆಲ್ಲ ಕುಂಠಿತ ಆಗಿದೆ.
ದೇಶ ಅಭಿವೃದ್ಧಿಗೋಸ್ಕರ ಮಾಡಲೇಬೇಕಾಗಿದೆ.
ಓಕೆ
ಸೋಮಣ್ಣ ಕೆಲ್ಸಗಾರ.
ಸೋಮಣ್ಣ ಕೆಲಸಕಾರ, ಅದರಿಂದ ನೋಡಿ ಕೊಡ್ತಾರೆ ಓಟು.
ಓಕೆ ಎಲ್ಲ ಮತದಾರರಿಗೆ ಒಂದು ಏನು ಹೇಳ್ತೀರಾ?
ಇಲ್ಲಿ ಗೌ ಗೌರಿಶಂಕರ್ ಹೋದ ಅನ್ನೋದಕ್ಕಿಂತ ಹೆಚ್ಚಾಗಿ ಈ ಕ್ಷೇತ್ರದಲ್ಲಿ ಪಕ್ಷನ ತಳಬೆಟ್ಟದಿಂದ ಕಟ್ಟಿ ಬೆಳೆಸಿದಂಥ ಮಾಜಿ ಶಾಸಕರಂತ ಸನ್ಮಾನ್ಯ ನಿಂಗಪ್ಪನವರು ಮರಳಿ ಜೆ ಡಿ ಎಸ್ಸಿಗೆ ಬಂದಿರೋದ್ರಿಂದ ಇಲ್ಲಿ ಗೌರಿಶಂಕರ್ ಶೂನ್ಯ, ಅವನೇನಿಲ್ಲ. ಅದೇ ಹೇಳಿದ್ನಲ್ಲ, ಅವರು ಅವ್ರ ಸ್ವಂತಕ್ಕೆ ಏನೋ ಸರ್ಕಾರ ಇದೆ, ನಾನು ಹಂಗಾಗ್ಬೋದು ಹಿಂಗಾಗ್ಬೋದು ಅನ್ನೋ ದೃಷ್ಟಿಲಿ ಹೋಗಿರ್ಬೋದು. ಅವರ ಕಾಂಟ್ರಾಕ್ಟರ್ಗಳು ಕೆಲವರು ಬಿಲ್ಗಳಾಗಿಲ್ಲ, ಅದು ಇದು ತೊಂದರೆ ಆಗಬಾರ್ದು ಅಂತ ಇರ್ಬೋದೇ ಹೊರತು ಇಲ್ಲ ಅವೆಲ್ಲ ಏನಿಲ್ಲ.
ಇವಾಗ ಗೌರಿಶಂಕರ್ ಹೋದ್ಮೇಲೆ ನಮ್ಮ ಜೆ ಡಿ ಎಸ್ಸು ಕಾರ್ಯಕರ್ತರು ವಿಚಲಿತರಾಗಿದ್ದರು.
ಗೌರಿಶಂಕರ್ ಅದೇ ಏನಿಲ್ಲ.
ಓಕೆ,
ನಮ್ಮ ಹಳೆಯ ಹುಲಿ ಎಚ್ ನಿಂಗಪ್ಪರು ನಮ್ಮ ನಾಯಕರು ತಿರ್ಗಾ ಮರಳಿ ಗೂಡಿಗೆ ಬಂದ ಮೇಲೆ ಎಲ್ಲ ಈಗ ನೋಡಿದ್ರಲ್ಲ ಜನನ ಹೋಗಿದ್ದೀಗ ಏನು ನಾವಲ್ಲಿ ಒಂದು ಗ್ರಾಮದಿಂದಲೇ ಇವತ್ತು ಒಂದು ಐನೂರು ಜನ ಹೊರಟಿದ್ದಾರೆ. ಹೆಂಗೆ ಹೇಳ್ತಾ ಇದ್ದಾರೆ, ಎದ್ದೋಳ್ತಾರೆ, ಸೋಮಣ್ಣವ್ರು ಗೆಲ್ತಾರೆ, ಇದರಲ್ಲಿ ಎರಡು ಮಾತಿಲ್ಲ.
ನಮ್ಮ ಕಡೆ ಪಕ್ಷ ನಾವು ಗೆಲ್ಸ್ಕೊಳೋಣ. ಈ ಕಡೆ ನಮ್ಮ ಗ್ರಾಮಾಂತರದ ಯೂಸ್ಗಳು ತುಂಬ ಜನ ಇದ್ದಾರೆ. ಯಾಕೆಂದರೆ ಕೆಲಸ ಕಾರ್ಯಗಳು ಏನಾದರೂ ಒಂದು ಅನುಕೂಲ ಮಾಡಿಕೊಟ್ರೆ, ನಾವು ಪಕ್ಷದ ಬಗ್ಗೆ ಮಾತಾಡಬೇಡ, ಅನುಕೂಲ ಮಾಡಿಕೊಟ್ರೆ ತುಂಬ ಇನ್ನೂ ಚೆನ್ನಾಗಿರುತ್ತೆ, ಚೆನ್ನಾಗೇ ಅನುಕೂಲ ಆಗುತ್ತೆ.
ಓಕೆ.
ಕೆಲಸ ಮಾಡಿರೋರಿಗೆ ಜನಗಳೇ ತೀರ್ಮಾನ ಮಾಡ್ಕೊತಾರೆ, ಕೆಲಸ ಯಾರು ಮಾಡ್ತಾರೋ ಅವ್ರಿಗೆ ಓಟ್ ಹಾಕ್ತಾರೆ. ಜನ ಜನದ ಮೇಲೆ ಡಿಪೆಂಡು, ಅದೇನೂ ಮಾಡೋಕ್ಕಾಗಲ್ಲ. ಯಾಕೆಂದರೆ ಈಗಿನ ಇದರಲ್ಲಿ ಎಲ್ಲ ಕೇಳೋದಷ್ಟೇ, ಕೆಲ್ಸಗಾರ ನೋಡ್ತಾರೆ, ವ್ಯಕ್ತಿ ನೋಡ್ತಾರೆ, ಯಾರಪ್ಪ ನಮಗೆ ಹತ್ರದಲ್ಲಿ ಕೈಗೆ ಎಟ್ಕೊಂಥವ್ರು ಸಿಗೋರು ಅಂತ ನೋಡ್ತಾರೆ. ನಾವು ಈಗ ಮೈತ್ರಿ ಆಗಿರೋದ್ರಿಂದ ಬಿ ಜೆ ಪಿಗೆ ಹಾಕಬೇಕು.